ಸ್ನೇಹಿತರೆ, ಅದು ಬರೋಬ್ಬರಿ 229 ವರ್ಷ ಆಳಿದ ರಾಜಮನೆತನ. ಭಾರತದ ದಕ್ಷಿಣದಿಂದ ಉತ್ತರವರೆಗೆ ಸಾಮ್ರಾಜ್ಯವನ್ನ ವಿಸ್ತರಿಸಿದ ರಾಜವಂಶ. ಕರುನಾಡಿನ ಕೀರ್ತಿ ಪ್ರತಾಪಗಳನ್ನ ಕನೋಜ್ನವರೆಗೆ ಹಬ್ಬಿಸಿದ ಮಹಾವಂಶ. ಕೇರಳದ ಮಲಾಬಾರ್ನಿಂದ ಹಿಮಾಲಯದವರೆಗೆ ವೈಭವದಿಂದ ಮೆರೆದ ಬೃಹತ್ ಸಾಮ್ರಾಜ್ಯ. ಭಾರತದ ನಾಲ್ಕನೇ ಒಂದು ಭಾಗವನ್ನ ತನ್ನ ತೆಕ್ಕೆಗೆ ತಗೊಂಡಿದ್ದ ಆ ಅಪ್ರತಿಮ ವೀರಾದಿಶೂರ kannada ಚಕ್ರವರ್ತಿ ತನ್ನ ಆನೆಗಳಿಗೆ ಗಂಗೆಯ ನೀರನ್ನು ಕುಡಿಸಿದ್ದ. ಅಲ್ಲಿಯವರೆಗೆ ತನ್ನ ಆಡಳಿತವನ್ನು ನಿರ್ಮಿಸಿದ್ದ. ಯಾರವನು? ಯಾವುದು ಆ ಪ್ರಸಿದ್ಧ ರಾಜಮನೆತನ? ಅದನ್ನ ತಿಳ್ಕೊಳ್ಳೋ ಮುಂಚೆ ನೀವಿನ್ನು ನಮ್ಮ vedasamskruti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಅದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಸಾಮಂತರಾಗಿದ್ದ ಮನೆತನ. ಚಾಲುಕ್ಯರ ನಂತರ ಸ್ವತಂತ್ರರಾಗಿ 2 ಶತಮಾನಗಳವರೆಗೆ ಆಳಿದ ಮಹಾಸಾಮ್ರಾಜ್ಯ. ಬಂಗಾಳದ ಪಾಲರನ್ನ, ಗುಜರಾತಿನ ಪ್ರತಿಹಾರರನ್ನ ಸೋಲಿಸಿ ದಕ್ಷಿಣದ ಚೋಳರಿಂದ ಪಾಂಡ್ಯರಿಂದ ಕಪ್ಪವನ್ನ ಸ್ವೀಕರಿಸಿದ ಮಹಾವಂಶ. ಪರಾಕ್ರಮದಿಂದ ಆಳಿದ ಅತಿರಥರ ರಾಜವಂಶ ಅದು ಮಾನ್ಯಖೇಟದ ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಪ್ರತಿಯೊಬ್ಬ ಕನ್ನಡಿಗನಿಗೂ ಗೊತ್ತಿರೋ ಹೆಸರು. ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ವೈಭವದಿಂದ ತೋರಿಸಿದವರು. ಚಾಲುಕ್ಯರ ರಾಜಪುತ್ರಿ ಭಾವನಾಗಳನ್ನ ಸಾಮಂತನಾಗಿದ್ದ ಒಂದನೇ ಇಂದ್ರ ಮದುವೆಯಾಗ್ತಾನೆ. ಇವರಿಗೆ ಹುಟ್ಟಿದವನೇ ದಂತಿದುರ್ಗ. ರಾಷ್ಟ್ರಕೂಟ ಸಾಮ್ರಾಜ್ಯ ಸ್ಥಾಪನೆಯ ಮೂಲ ಪುರುಷ ಈ ದಂತಿದುರ್ಗ. ಬಾದಾಮಿ ಚಾಲುಕ್ಯರನ್ನ, ಗುಜರಾತಿನ ಚಾಲುಕ್ಯರನ್ನ ಸೋಲಿಸುವ ಮೂಲಕ ರಾಷ್ಟ್ರಕೂಟರು ಎಂಬ ಪ್ರಬಲ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕಿದವನು ಈ ದಂತಿದುರ್ಗ. ಸಾಮನ್ಗಡದ ತಾಮ್ರಶಾಸನ, ಎಲ್ಲೂರಾದ ದಶಾವತಾರ ಗುಹೆಯಲ್ಲಿ ಸಿಕ್ಕಿರುವ ಶಿಲಾಶಾಸನಗಳು ದಂತಿದುರ್ಗನ ಶೌರ್ಯವನ್ನ ಹೇಳುತ್ತೆ. ಯಾದವರಾಗಿದ್ದ ರಾಷ್ಟ್ರಕೂಟರು ಗರುಡ ಧ್ವಜವನ್ನ ತಮ್ಮ ಬಾವುಟ ಮಾಡಿಕೊಂಡಿದ್ರು. ಈ ವಂಶದಲ್ಲಿ 5ನೇ ದೊರೆಯಾಗಿ ಆಡಳಿತವನ್ನ ಸ್ಥಾಪಿಸಿದ್ದು ಒಬ್ಬ ಪರಾಕ್ರಮದ ಶೂರಾದಿ ವೀರ. ಅವನು ಯುದ್ಧಕ್ಕೆ ಹೊರಟ್ರೆ ವೀರಾದಿ ಬಲಶಾಲಿಗಳು ಮಂಡಿ ಊರ್ತಿದ್ರು. ಕಾವೇರಿಯಿಂದ ಗೋದಾವರಿಗಿನ ಭೂಭಾಗವನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದ ಸಾಮ್ರಾಟ ಉತ್ತರದ ನೇಪಾಳವರೆಗೆ ತನ್ನ ರಾಜ್ಯವನ್ನ ವಿಸ್ತರಿಸಿಬಿಟ್ಟಿದ್ದ. ಅಮೋಘ ವರ್ಷ ನೃಪತುಂಗನ ತಂದೆ, ಕರುನಾಡಿನ ಆ ದಿಗ್ವಿಜಯ ಚಕ್ರವರ್ತಿ, ರಾಷ್ಟ್ರಕೂಟರ ಪ್ರಬಲ ಅರಸ. ಅವನ ಹೆಸರು ಮೂರನೇ ಗೋವಿಂದ. ಅವನ ಪರಾಕ್ರಮದ ಮುಂದೆ ಅರಿಕೇಸರಿಗಳೆಲ್ಲ ತಲೆಬಾಗ್ತಿದ್ರು. ತನ್ನ ಅಣ್ಣನನ್ನೇ ಬದಿಗೆ ಸರಿಸಿ ಸಿಂಹಾಸನವನ್ನ ಏರಿದ್ದ ಈ ಮಹಾವೀರ ಗೋವಿಂದ ಹೋರಾಟದ ಮೂಲಕವೇ ಸಾಮ್ರಾಟನಾದವನು. 21 ವರ್ಷಗಳ ಆಡಳಿತ ನಡೆಸಿ ಕನ್ನಡದ ಹಿರಿಮೆಯನ್ನ ಹಿಮಾಲಯದವರೆಗೆ ವಿಸ್ತರಿಸಿದ್ದ. ಕನ್ಯಾಕುಮಾರಿಯಿಂದ ಕನೋಜ್ನವರೆಗೆ, ಬನಾರಸ್ನಿಂದ ಬರೂಚ್ವರೆಗೆ ತನ್ನ ಆಧಿಪತ್ಯವನ್ನ ಸ್ಥಾಪಿಸಿದ್ದ.
ಗೆಳೆಯರೆ, ಮೂರನೇ ಗೋವಿಂದ. ಇದು ಕನ್ನಡಿಗರು ಯಾವತ್ತೂ ಮರೆಯಬಾರದ ಹೆಸರು. kannada ನಾಡಿನ ಪರಾಕ್ರಮದ ಸಾಮ್ರಾಟರ ಪಟ್ಟಿ ಮಾಡ್ತಾ ಹೋದರೆ ಕೃಷ್ಣದೇವರಾಯ, ಇಮ್ಮಡಿ ಪುಲಕೇಶಿ, ಮಯೂರವರ್ಮ, ಆರನೇ ವಿಕ್ರಮಾದಿತ್ಯ, ಅಮೋಘವರ್ಷ ನೃಪತುಂಗರ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿ ನಿಲ್ಲೋದೇ ಈ ಗೋವಿಂದ. ಸಾಮ್ರಾಜ್ಯ ವಿಸ್ತರಣೆಯಲ್ಲಿ ಆರನೇ ವಿಕ್ರಮಾದಿತ್ಯ, ಕೃಷ್ಣದೇವರಾಯ, ಇಮ್ಮಡಿ ಪುಲಕೇಶಿಯರಿಗೆ ಹೋಲಿಕೆ ಮಾಡಿದ್ರೆ ಗೋವಿಂದನ ಸಾಮ್ರಾಜ್ಯದ ಭೂಪ್ರದೇಶ ಅವನನ್ನ ಅಗ್ರಜನಾಗಿ ಮಾಡುತ್ತೆ. ಕಲಿವಲ್ಲಭ ಶ್ರೀವಲ್ಲಭನಾಗಿದ್ದ ಧ್ರುವಧಾರ ವರ್ಷ ಹಾಗೂ ವೆಂಗಿ ಚಾಲುಕ್ಯರ ರಾಜಪುತ್ರಿ ಶೀಲಭಟ್ಟಾರಿಕೆಯ ಮೂರನೇ ಮಗನಾಗಿ ಜನಿಸಿದವನು ಈ ಗೋವಿಂದ. ಜಗತ್ತುಂಗ, ಕೀರ್ತಿನಾರಾಯಣ, ತ್ರಿಭುವನಧಾಳ ಎಂಬ ಬಿರುದಾಂಕಿತನಾಗಿದ್ದ. ಗೋವಿಂದನ ಅಣ್ಣ ಕಂಬರಸ ಜೊತೆಗಿನ ಮನಸ್ತಾಪದಿಂದ ರಾಜಪಟ್ಟ ಅಷ್ಟು ಸುಲಭವಾಗಿ ದಕ್ಕಲಿಲ್ಲ. ಆದರೂ ಕಂಬರಸನನ್ನ ಮಣಿಸಿ ರಾಷ್ಟ್ರಕೂಟರ ಸಾಮ್ರಾಟನಾದ ಗೋವಿಂದ. ಇದಾದ ನಂತರ ಕಂಬರಸ ಗಂಗರ ಅರಸನಾಗಿದ್ದ ಶಿವಮಾರನ ಜೊತೆಗೂಡಿ ಗೋವಿಂದನ ವಿರುದ್ಧ ಯುದ್ಧ ಮಾಡ್ತಾನೆ. ಅಲ್ಲಿ ಗೆದ್ದಿದ್ದು ಗೋವಿಂದ. ಗಂಗರಸ ಶಿವಮಾರನನ್ನ ಬಂಧಿಸಿ ಅಣ್ಣ ಕಂಬರಸನನ್ನೇ ಗಂಗವಾಡಿಯ ರಾಜ್ಯಪಾಲರನ್ನಾಗಿ ಮಾಡಿಬಿಡ್ತಾನೆ. ಶತ್ರುತ್ವ ನಾಶವಾಗಿ ಅಣ್ಣ ತಮ್ಮಂದಿರ ಜಗಳ ಅಲ್ಲಿಗೆ ಮುಗಿದೋಯ್ತು. ನಂತರ ಶುರುವಾಗಿದ್ದೇ ಗೋವಿಂದನ ದಂಡಯಾತ್ರೆಯ ದಿಗ್ವಿಜಯದ ಪರ್ವ. ಆವತ್ತಿನ ರಾಷ್ಟ್ರಕೂಟರ ರಾಜಧಾನಿಯಾಗಿದ್ದು ಮಯೂರಗಂತಿ. ಈ ಮಯೂರಗಂತಿ ಇದ್ದಿದ್ದು ಇವತ್ತಿನ ಬೀದರ್ ಜಿಲ್ಲೆಯಲ್ಲಿ. ಕ್ರಿಸ್ತಶಕ 798ರಲ್ಲಿ ರಾಜಧಾನಿಯಿಂದ ತನ್ನ ದೃಷ್ಟಿಯನ್ನ ಉತ್ತರದ ಕಡೆ ಶುರು ಮಾಡ್ತಾನೆ ಈ ಗೋವಿಂದ. ಗೂರ್ಜರ ಪ್ರತಿಹಾರರ ರಾಜನಾಗಿದ್ದ ಎರಡನೇ ನಾಗಭಟ್ಟನ ವಿರುದ್ಧ ಯುದ್ಧ ಸಾರ್ತಾನೆ. ಗೋವಿಂದನ ಸೈನ್ಯದ ಹೊಡೆತಕ್ಕೆ ತತ್ತರಿಸಿ ಹೋದ ನಾಗಭಟ್ಟ ರಣರಂಗದಿಂದಲೇ ಪಲಾಯನ ಮಾಡಿಬಿಡ್ತಾನೆ. ಅನಂತರದಲ್ಲಿ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರದ ಪ್ರದೇಶಗಳನ್ನ ಆಳ್ತಿದ್ದಿದ್ದು ಧರ್ಮಪಾಲ. ಈ ಧರ್ಮಪಾಲನ ಮೇಲೆ ದಂಡೆತ್ತಿ ಹೋದ ಗೋವಿಂದ ಅವನನ್ನ ಪರಾಭವಗೊಳಿಸಿ ಅವನ ಎಲ್ಲ ಪ್ರದೇಶಗಳನ್ನ ಆಕ್ರಮಿಸಿಬಿಟ್ಟ. ಇದೇ ಸಮಯಕ್ಕೆ ಧರ್ಮಪಾಲನ ಸಹಾಯಕ್ಕೆ ಬಂದಿದ್ದ ಕನೋಜ್ನ ಚಕ್ರಾಯುಧನನ್ನ ಬಿಡದೆ ಅವನನ್ನು ಹಿಮ್ಮೆಟ್ಟಿಸಿ ಸೋಲಿನ ರುಚಿಯನ್ನ ತೋರಿಸ್ತಾನೆ ಈ ಗೋವಿಂದ. ಅಷ್ಟೊತ್ತಿಗಾಗಲೇ ರಾಷ್ಟ್ರಕೂಟರ ಸಾಮ್ರಾಜ್ಯ ಪ್ರಬಲವಾಗಿ ಬೆಳೆದು ನಿಂತಿತ್ತು. ಇದೇ ಸಮಯದಲ್ಲೇ ಗೋವಿಂದನ ಅಶ್ವಗಳು, ಗಜಪಡೆಗಳು ಗಂಗೆಯ ನೀರನ್ನ ಕುಡಿದು ಹಿಮಾಲಯದ ತಪ್ಪಲಲ್ಲಿ ಗರ್ಜಿಸಿದ್ದು. ಆನಂತರ ತನ್ನ ರಾಜ್ಯಕ್ಕೆ ಹಿಂತಿರುಗುವಾಗ ಲಾಟರನ್ನ ಗೆದ್ದಿದ್ದ. ಗೋವಿಂದನ ದೀರ್ಘಕಾಲ ರಾಜಧಾನಿಯಿಂದ ಹೊರಗಿದ್ದಿದ್ದನ್ನ ಅವಕಾಶವನ್ನು ಉಪಯೋಗಿಸಿಕೊಂಡು ದಕ್ಷಿಣದ ಪಲ್ಲವರು, ಪಾಂಡ್ಯರು, ಕೇರಳದ ರಾಜ್ಯರು ಗೋವಿಂದನ ಪ್ರಭುತ್ವವನ್ನ ಮುರಿಯೋಕೆ ಸಿದ್ಧತೆ ಮಾಡ್ಕೊಳ್ತಾರೆ. ಅವನ ರಾಜ್ಯದ ಮೇಲೆ ದಾಳಿ ಮಾಡೋಕೆ ಶುರು ಮಾಡ್ತಾರೆ. ಇದನ್ನ ಕೇಳಿದ ಗೋವಿಂದ ತುಂಗಭದ್ರ ತಟಕ್ಕೆ ಧಾವಿಸಿ ಸೂಚನೆಯೇ ಇಲ್ಲದಂತೆ ಎಲ್ಲರನ್ನ ಆಕ್ರಮಿಸಿ ಸೋಲಿನ ದವಡೆಗೆ ಸಿಲುಕಿದಂತೆ ಅವರನ್ನ ಸೋಲಿಸಿ ಬಿಡ್ತಾನೆ. ಇದು ಗಂಗರಾಜರ ಕುತಂತ್ರ ಅಂತ ಗೊತ್ತಾದ ಮೇಲೆ ಗಂಗ ಸೇನಾಧಿಕಾರಿಗಳನ್ನ ಬಂಧಿಸಿ ಅವರನ್ನ ಕೊಂದು ಹಾಕ್ತಾನೆ.
ಕಂಚಿಯನ್ನ ತನ್ನ ವಶಕ್ಕೆ ಪಡ್ಕೊಳ್ತಾನೆ. ಇದನ್ನ ಕೇಳಿದ ಸಿಂಹಳ ರಾಜ ತಾನಾಗಿಯೇ ವಿನಮ್ರವಾಗಿ ಗೋವಿಂದನಿಗೆ ಕಪ್ಪನ್ನ ನೀಡ್ತಾನೆ. ಅಲ್ಲಿಗೆ ದಕ್ಷಿಣಾಪಥದ ಏಕೈಕ ಪ್ರಭುವಾದ ಮೂರನೇ ಗೋವಿಂದ. ಪೂರ್ವ ಚಾಲುಕ್ಯರ ಭೀಮನಿಗೆ ವೆಂಗಿಯನ್ನ ಗೆದ್ದುಕೊಟ್ಟಿದ್ದು, ಶಿವಮಾರನನ್ನ ಬಿಡುಗಡೆ ಮಾಡಿ ಗಂಗರಾಜ್ಯವನ್ನ ಮರಳಿ ನೀಡಿದ್ದು ಎಲ್ಲವೂ ಗೋವಿಂದನ ಆಡಳಿತದ ರಾಜಕೀಯ ಪರಾಕ್ರಮವನ್ನ ಎತ್ತಿ ಹೇಳುತ್ತವೆ. ಪ್ರಭೂತ ವರ್ಷ ಜನವಲ್ಲಭನಾಗಿದ್ದ ಗೋವಿಂದ ತನ್ನ ಪರಾಕ್ರಮದ ದಿಗ್ವಿಜಯದ ಮೂಲಕ ಪಶ್ಚಿಮ ಬಂಗಾಳ, ಗುಜರಾತ, ಮಾಳ್ವ, ಕನೌಜ್, ಕೇರಳ, ಕಂಚಿ, ವಿಂಧ್ಯಗಳನ್ನ ಗೆದ್ದು ವಿಜಯ ಸಾಮ್ರಾಟನಾದ. ಇನ್ನು ಅವತ್ತಿಗೆ ರಾಷ್ಟ್ರಕೂಟರ ಹೃದಯ ಭಾಗ ಅಂತ ಅನಿಸ್ಕೊಂಡಿದ್ದು ನರ್ಮದಾ ನದಿಯಿಂದ ತುಂಗಭದ್ರಾ ನದಿಯ ಮಧ್ಯಭಾಗ. ರಾಷ್ಟ್ರಕೂಟರ ರಾಜಧಾನಿಯಾಗಿದ್ದ ಮಯೂರಗಂತಿ ಗೋವಿಂದನ ನಂತರ ಮಾನ್ಯಖೇಟಕ್ಕೆ ಬದಲಾಯಿತು. ಮಾನ್ಯಖೇಟ ಅಂದ್ರೆ ಗುಲ್ಬರ್ಗಾ ಜಿಲ್ಲೆಯ ಇವತ್ತಿನ ಮಳಖೇಡ. ಹೀಗೆ ಇಡೀ ಭಾರತದ ಭೂಭಾಗದ ತುಂಬ ಪಸರಿಸಿದ್ದ ರಾಷ್ಟ್ರಕೂಟರ ಸಾಮ್ರಾಜ್ಯದ ವಿಸ್ತರಣೆಯ ಕಾರಣೀಭೂತನಾದವನು ಈ ಮೂರನೇ ಗೋವಿಂದ. ಕರುನಾಡಿನ ಸಾರ್ವಭೌಮರಲ್ಲಿ ಅಗ್ರಮಾನ್ಯನಾಗಿ ನಿಲ್ತಾನೆ ಈ ಮೂರನೇ ಗೋವಿಂದ. ಇದು ಸ್ನೇಹಿತರೆ, ಭರತವರ್ಷನ್ನಾಳಿದ ರಾಷ್ಟ್ರಕೂಟರ ಸಾಮ್ರಾಟ ಮೂರನೇ ಗೋವಿಂದನ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.